Audio Jungle. Audio Jungle.
Appu T ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಪ್ರತಿ ವಾರ ಪ್ರತಿಯೊಂದು ಸಂಚಿಕೆಯಲ್ಲಿ ಕೂಡ ಒಬ್ಬೊಬ್ಬ ಸಾಧಕರನ್ನ ಪರಿಚಯ ಮಾಡಿಸಿದ್ದೀನಿ. ಆದರೆ ಈ ಬಾರಿ ಸಾಧಕರ ಜೊತೆ ನಾನಿಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಮೇ ಹನ್ನೆರಡು ಅಂತಾರಾಷ್ಟ್ರೀಯ ತಾಯಂದಿರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಹುಶಃ ಇದು ಬರೀ ಮೇ ಹನ್ನೆರಡಕ್ಕೆ ತಾಯಂದಿರಿಗೆ ನಾವು ಗೌರವ ಸಲ್ಲಿಸಬೇಕು, ಅವತ್ತಿನ ದಿನ ಮಾತ್ರ ತಾಯಿನ ನೆನಪು ಮಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿ ಅಲ್ಲ. ಬಹುಶಃ ಇದು ನನ್ನ ಪ್ರಕಾರ ತಾಯಂದಿರ ದಿನಾಚರಣೆ ಅನ್ನೋ ಬದಲಾಗಿ ಎದುರಿಗೆ ಕಾಣುವ ದೇವರುಗಳ ದಿನಾಚರಣೆ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ತಾಯಿಯೇ ದೇವರು ಅಂತ ಹೇಳ್ತೀವಿ. ತಂದೆ ತಾಯಿ ಇವತ್ತು ಆಶೀರ್ವಾದ ಇದ್ದರೆ ಎಲ್ಲ ಕಡೆನೂ ಕೂಡ ನಾವು ಗೆದ್ದು ಬರ್ತೀವಿ ಅಂತಕ್ಕಂಥದ್ದು ಕೂಡ ಭಾಳಷ್ಟು ಉದಾಹರಣೆಗಳು ನಾವು ಕಾಣ್ತೀವಿ. ಬಹುಶಃ ಇವತ್ತು ಈ ಒಂದು ನಿಟ್ಟಿನಲ್ಲಿ ಇವತ್ತು ಸ್ವಾಮಿ ಹಳ್ಳಿ ಚಂದ್ರಪ್ಪ ಅವರ ಒಂದು ಮನೆಗೆ ಬ ಬಂದಿದ್ದೀನಿ. ಕೊನೆ ಸಂಚಿಕೆಯಲ್ಲಿ ಕೂಡ ಚಂದ್ರಪ್ಪ ಅವರ ಒಂದು ಮಾಲೀಕತ್ವದಲ್ಲಿ ಪೆಟ್ರೋಲ್ ಬಂಕ್ ಒಂದು ಕಾರ್ಯಕ್ರಮ ಕೂಡ ತಾವು ನೋಡಿದಿರ. ಚಂದ್ರಪ್ಪ ಅವರು ಬರೀ ಉದ್ಯೋಗದ ಜೊತೆ ಅಥವಾ ವ್ಯವಹಾರದ ಜೊತೆ ಸಮಾಜ ಸೇವೆ ಕೂಡ ಮುಂದುವರ್ಸ್ಕೊಂಡು ಬರ್ತಕ್ಕಂಥ ವ್ಯಕ್ತಿ ಕೂಡ. ಏನು ಹೇಳ್ತೀರಾ ಇವತ್ತು ತಾಯಂದಿರ ದಿನಾಚರಣೆ ಇದೆ, ನಿಮ್ಮ ತಾಯಿಯವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಭಾಳ ಹೆಮ್ಮೆ. ನಮ್ಮ ತಾಯಿ ನಮಗೆ ಮಾರ್ಗದರ್ಶನ ಮಾಡಿ, ನಮ್ಮ ತಂದೆ ತಾಯಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಕಲಿಸಿದ್ದಾರೆ.
ಹ್ಞೂ
ಆ ಒಂದು ಒಳ್ಳೆಯ ಸಂಸ್ಕಾರ ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿದ್ದಕ್ಕಾಗಿ ನಾವು ಈ ಒಂದು ಸಮಾಜದಲ್ಲಿ ಉತ್ತಮ ಒಂದು ಜೀವನ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಯಿ ಮೊದಲನೇ ದೇವರು, ಮೊದಲನೇ ಗುರು ಅಂತಕ್ಕಂಥ ಭಾವನೆ ಎಲ್ಲರಲ್ಲಿ ಬರಬೇಕು. ಬರೀ ತಾಯಿನ ಫೋಟೋ ಹಾಕಿ ಪೂಜೆ ಮಾಡೋದಲ್ಲ, ತಾಯಿ ಇದ್ದಾಗ ನೋಡಬೇಕು. ತಾಯಿ ತಂದೆ ಇದ್ದಾಗ ನೋಡಿ ಅವ್ರನ್ನ ಅವರ ಯೋಗಕ್ಷೇಮ ವಿಚಾರಿಸ್ಕೊಂಡು ಅವರು ಬದುಕಿರೋವರೆಗೂ ಅವರು ನಮ್ಮ ಒಂದು ದೇಹದ ಉದ್ದೇಶಗಳನ್ನು ಈಡೇರಿಸಿದ್ದಾರೆ ಅಂದಾಗ ಅವ್ರನ್ನ ಸಾಕ್ತಕ್ಕಂಥ ಕೆಲಸ ನಾನೆಲ್ಲ ಸಮ ಎಲ್ಲ ಹಿರಿಯರಿಗೂ ನಾನು ನಮ್ಮ ಜನಕ್ಕೆ ಹೇಳೋದು ಏನಂದರೆ, ತಂದೆ ತಾಯಿಗಳನ್ನ ಭಾಳ ಚೆನ್ನಾಗಿ ನೋಡ್ಕೋಬೇಕು. ತಂದೆ ತಾಯಿ ಇಲ್ದಲೆ ನಾವು ಬಂದಿಲ್ಲ. ತಂದೆ ತಾಯಿನ ಋಣ ತೀರಿಸ್ಬೇಕಂದ್ರೆ ಅವ್ರನ್ನ ಚೆನ್ನಾಗಿ ಇಟ್ಟಿರಬೇಕು, ಚೆನ್ನಾಗಿ ಜೀವನ ಸಾಗಿಸ್ಬೇಕಂತಕ್ಕಂಥ ಕಳಕಳಿಯ ಮನವಿ ನಂದು.
ನಮ್ಮಮ್ಮ ಇಷ್ಟು ನಮಗೆ ತ ಸುಖವಾಗಿಟ್ಟಾಳೆ. ಮೊದಲಿಂದ ನಾವು ಚಿಕ್ಕವರಿದ್ದಾಗಿಂದ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಈಗ.
ಹ್ಞೂ ಹ್ಞೂ ಹ್ಞೂ
ನಾನು ಮೊದಲು ನಾನು ಇನ್ನೊಬ್ಳು ಎರಡನೇ ಮಗಳು, ಅವಳು ಮದುವೆ ಆಗೋಯ್ತು.
ಹ್ಞೂ ಹ್ಞೂ
ಇವಳು ಮೂರನೇವಳು, ಅವನು ಆದರ್ಶ್ ನಾಲ್ಕನೇನು. ನಾಲ್ಕು ಜನ ಎಲ್ಲ ಎಜುಕೇಟೆಡ್ ಮಾಡಿರೋದು ನಮ್ಮಮ್ಮನೇ.
ಹ್ಞೂ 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 ಹ್ಞೂ
ಅವಿ ಎಲ್ಲರೂ ಇವಳು ಡಿಗ್ರಿ ಮುಗಿಸಾಳೆ, ನಾನು ಡಿಗ್ರಿ ಮುಗಿಸಿದ್ದೀನಿ. ನಮ್ಮ ತಮ್ಮ ಈಗ ಟೆಂತ್ ಡಿಸ್ಟಿಂಕ್ಷನ್ ಪಾಸ್ ಆಗ್ಯಾನೆ.
ನಮ್ಮಪ್ಪ ನಮ್ಮಮ್ಮನ ಸಪೋರ್ಟ್ ಇಲ್ಲದೆ ನಾವು ಇಷ್ಟು ಆಗೋಕ್ಕಾಗಲ್ಲ. ಫುಲ್ ಸಪೋರ್ಟ್ ಇತ್ತು ಮನೇಲಿ, ಇವಾಗಲೂ ಸಪೋರ್ಟ್ ಇದ್ದಾರೆ. ನಾ ಏನು ಮಾಡ್ತೀನಿ ಅಂದ್ರೂ ಸಪೋರ್ಟ್ ಇದ್ದಾರೆ.
ಹ್ಞೂ
ಅಂದರೆ ಇಂಥವ್ರ ಹೊಟ್ಟೆಲಿ ಹುಟ್ಟಿರೋದಕ್ಕೆ ನನಗೆ ಖುಷಿ ಇದೆ ಸರ್.
ಏನು ಹೇಳ್ತೀರಾ ಇವತ್ತು ತಾಯಂದಿರ ಆ, ದಿನಾಚರಣೆ ಇದೆ, ತಮ್ಮ ತಾಯಿಯವ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮಮ್ಮ ಭಾಳ ಕಷ್ಟಪಟ್ಟಿದ್ದಾರೆ ಸರ್ ನಮ್ಮನ್ನೆಲ್ಲ ಓದ್ಸೋಕ್ಕೆ. ಪಾಪ ಲಂಚ್ ಬಾಕ್ಸು ಎಲ್ಲ ತರ್ಟಿ ಇಯರ್ಸಿಂದನೂ ಕಷ್ಟಪಟ್ಟಿದ್ದಾರೆ. ನಮಗಿಂತ ಜಾಸ್ತಿ ಏನಿಲ್ಲ, ತಂದೆ ತಾಯಿನೇ ದೇವರು, ಅದು ಪೇರೆಂಟ್ಸ್ಗಿಂತ ಜಾಸ್ತಿ ಬೇರೆ ಏನೂ ಇಲ್ಲ.
ಏನು ಆಸೆ ಇದಮ್ಮ ನಿಮಗೆ? ತಂದೆ ತಾಯಿ ಆಸೆನ ಈಡೇರಿಸ್ಬೇಕು ಅಂತಂತಕ್ಕಂಥದ್ದು ಏನಿದೆ ಕನಸು?
ಇದೆ ಸರ್, ಒಂದು ಒಳ್ಳೆ ಸ್ಟೇಜಿಗೆ ಹೋಗ್ಬೇಕಂತ ಅವ್ರ ಆಸೆಂತೆ ನೆರವೇರಿಸ್ತೀನಿ.
ಏನು ಅಪ್ಪ ಅಮ್ಮ ಏನು ಹೇಳ್ತಾರೆ, ಯಾವ ಸ್ಟೇಜಿಗೆ ನೀನು ಏನು ಜಾಬ್ ತೊಗೋಬೇಕಂತ ಹೇಳ್ತಾರೆ?
ಒಂದು ಗೌರ್ಮೆಂಟ್ ಜಾಬ್ ತಗೊಳ್ರಿ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ.
Happy Mother's Day.
Happy Mother's Day.
Thanks.